By the people, for the people, of the people ಆಗ್ಬೇಕು. ಮೋದಿಯ ಸಾಹೇಬ್ರ ಸುಳ್ಳುಗಳು ನಮಗೆ ಕೈ ಪ್ರೀತಿ ವಿಶ್ವಾಸ ತೋರಿಸಿದರೆ ಅವ್ರಿಗೆ ನಾನು ಸದಾ ಅಭಾರಿಯಾಗಿ.
ಕಾಂಗ್ರೆಸ್ನ ಕಾರ್ಮಿಕ ಸಚಿವ Santosh Lad ಅವರು ಇವತ್ತು ಶಿವಮೊಗ್ಗಕ್ಕೆ ಬಂದಿದ್ದಾರೆ ಚುನಾವಣಾ ಪ್ರಚಾರದ ನಿಮಿತ್ತವಾಗಿ. ಸರ್, ಹೇಗೆ ಅನಿಸ್ತಾ ಇದೆ ಚುನಾವಣಾ ಪ್ರಚಾರಕ್ಕೆ ಶಿವಮೊಗ್ಗಕ್ಕೆ ಬಂದಿದ್ದೀರಾ?
ಚೆನ್ನಾಗಿ ಅನಿಸ್ತಾ ಇದೆ ಅಮ್ಮ, ಖಂಡಿತವಾಗ್ಲೂ ವಿಶ್ವಾಸ ಇದೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ನರೇಂದ್ರ ಮೋದಿಯ ವಿರುದ್ಧ ಒಂದು ಗಾಳಿ ಇದೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ.
ಸರ್, ಶಿವಮೊಗ್ಗ ಬಿಜೆಪಿಯ ಭದ್ರಕೋಟೆ ಅಂತ ಆರಂಭದಿಂದಲೂ ಬಿಂಬಿತವಾಗಿದೆ ಸರ್. ಆ ಭದ್ರಕೋಟೆಯನ್ನ ಈ ಬಾರಿ ಕಾಂಗ್ರೆಸ್ ಭೇದಿಸುತ್ತಾ ಸರ್?
ಭದ್ರಕೋಟೆ ಮಾಡಿರ್ತಕ್ಕಂಥದ್ದು ಮತದಾರರೇ. ಮತದಾರರು ಅರ್ಥ ಮಾಡ್ಕೋಬೇಕು. ನರೇಂದ್ರ ಮೋದಿ ಸಾಹೇಬರು, ಬಿಜೆಪಿ ಅವ್ರ ಮನೆಯಿಂದ ದುಡ್ಡು ಕೊಡಂಗಿಲ್ಲ, ಅಥವಾ ಕಾಂಗ್ರೆಸ್ ನಾವು ನಮ್ಮ ಮನೆಯಿಂದ ದುಡ್ಡು ಕೊಡಂಗಿಲ್ಲ. ಈ ಜನರ ದುಡ್ಡು by the people, for the people, of the people ಆಗ್ಬೇಕು. 40% ಇರ್ತಕ್ಕಂಥ ಈ ದೇಶದ ದುಡ್ಡು, ವೆಲ್ತ್ ಅಂತ ಏನ್ ಹೇಳ್ತೀವಿ, ಅದು ಕೇವಲ 1% ಜನರ ಹತ್ರ ಇದೆ. ಇದು ಶಿವಮೊಗ್ಗದ ಜನರು ಅರ್ಥ ಮಾಡ್ಕೋಬೇಕಂತ ತಮ್ಮ ಮುಖಾಂತರ ಅವರಲ್ಲಿ ಮನವಿ ಮಾಡ್ಕೊಳ್ತೀವಿ.
ಸರ್, ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳು ಕಾಂಗ್ರೆಸ್ ಅಭ್ಯರ್ಥಿಯನ್ನ ಕೈ ಹಿಡಿಯುತ್ತೆ ಸರ್?
ಖಂಡಿತವಾಗ್ಲೂ ನಮ್ಮ ಪ್ರಕಾರ ನಮ್ಮ ಗ್ಯಾರಂಟಿಗಳು, ನರೇಂದ್ರ ಮೋದಿಯ ಸಾಹೇಬ್ರ ಸುಳ್ಳುಗಳು ನಮಗೆ ಕೈ ಹಿಡಿಯುತ್ತೆ.
ಸರ್, ಈಗಾಗಲೇ ತಮ್ಮ ವಿರುದ್ಧ ವಿಜೇಂದ್ರ ಅವರು ಹಗುರವಾಗಿ ಮಾತಾಡಿದ್ದಕ್ಕೆ ಸಾಕಷ್ಟು ಹೋರಾಟಗಳು, ಪ್ರತಿಭಟನೆಗಳು ಶಿವಮೊಗ್ಗದಲ್ಲೂ ಕೂಡ ಆಯ್ತು. ಅದರ ಬಗ್ಗೆ ತಾವು ಇಲ್ಲಿ ತನಕ ಏನು ಕೂಡ ಮಾತಾಡಿಲ್ಲ ಸರ್, ಏನ್ ಹೇಳ್ತೀರಾ?
ಅಲ್ಲ, ನಮ್ಮ ಸಮಾಜದವರಾಗಿರ್ಲಿ ಅಥವಾ ಎಲ್ಲ ಬಾಂಧವರು ಏನು ನನಗೆ ಅದು ಪ್ರತಿಭಟನೆ ಮಾಡಿ ನನ್ನ ಬಗ್ಗೆ ಒಂದು ಪ್ರೀತಿ ವಿಶ್ವಾಸ ತೋರಿಸಿದರೆ ಅವ್ರಿಗೆ ನಾನು ಸದಾ ಅಭಾರಿ ಆಗಿರ್ತೀನಿ. ಯಾವುದೇ ಒಂದು ಈ ತರದ ಹೇಳಿಕೆಗೆ ಏನೋ ಅವರಿಗೆ ನಾವು ಅಗೌರವ ತೋರಿಸ್ತಕ್ಕಂಥದ್ದು ಬೇಡ. ಇದು ಈ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ಈ ತರ ಬರ್ತಾನೆ ಇರ್ತವೆ, ಅದನ್ನ ಎದುರಿಸ್ಕೊಂಡು ಹೋಗ್ಬೇಕು. Any insult should be taken with lot of humiliation ಇದ್ರು ಕೂಡ ನಾವು ಅದನ್ನ ಬಹಳ ಈಸಿಯಾಗಿ ಸ್ಪೋರ್ಟಿವ್ ಆಗಿ ತಗೋಬೇಕಂತ ತಮ್ಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಇದಿಷ್ಟು Santosh Lad ಅವರ ಮಾತು. ಈ ಬಾರಿ ನಮ್ಮ ಅಭ್ಯರ್ಥಿ ಗೆದ್ದೇ ಗೆಲ್ತಾರೆ ಅನ್ನೋ ಆತ್ಮವಿಶ್ವಾಸವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ನಾನು ಚೈತ್ರ ಸಜ್ಜನ್, ಇದು ನಿಮ್ಮ ನೆಚ್ಚಿನ CNEWS TV.